ಆತ್ಮೀಯರೇ, ಕರ್ನಾಟಕ ಜಾನಪದ ಅಕಾಡೆಮಿ ಬೆಂಗಳೂರು, ಮಂಡ್ಯ ವಿಶ್ವವಿದ್ಯಾಲಯ, ಕರ್ನಾಟಕ ಸಂಘ ಮತ್ತು ಜಾನಪದ ಜನ್ನೆಯರು ಈ ಎಲ್ಲ ಸಂಸ್ಥೆಗಳ ಸಹಯೋಗದೊಂದಿಗೆ ವರ್ತಮಾನದಲ್ಲಿ ಜನಪದ ವೈದ್ಯ ಅಂತಕ್ಕಂಥ ವಿಚಾರ ಸಂಕಿರಣವನ್ನು ಈ ಸಭಾಂಗಣದಲ್ಲಿ, ಈ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮ ಅಕಾಡೆಮಿಗೆ ಬಹಳ ಹೆಮ್ಮೆಯ ವಿಚಾರ ಅಂತಕ್ಕಂಥದ್ದನ್ನು ನಾನಂತೂ ನನ್ನ ವೈಯಕ್ತಿಕ ಇರಾದೆಯಿಂದ ಹೇಳ್ತಿದ್ದೀನಿ. ನಾವು ಕಾರ್ಯಕ್ರಮ ಅಕಾಡೆಮಿ ಪ್ರಾರಂಭ ಮಾಡಿದಾಗಲೇ ನಾನು ಎಲ್ಲ ನನ್ನ ಸದಸ್ಯ ಬಂಧುಗಳೊಂದಿಗೆ ಹಂಚಿಕೊಂಡೆ, ಜನಪದದ ನಡೆ ವಿದ್ಯಾರ್ಥಿಗಳ ಕಡೆಯಿಂದ ಪ್ರಾರಂಭ ಮಾಡಬೇಕು. ಯಾಕಂದರೆ ಇವತ್ತಿಗೆ ನಮ್ಮದು ಮುಗಿದಿದೆ, ನಾಳೆಗಳಿಗೆ ಬೇಕಾಗಿರ್ತಕ್ಕಂಥವ್ರು ವಿದ್ಯಾರ್ಥಿಗಳಾಗಿರೋದ್ರಿಂದ ನಾಳೆಗಳನ್ನು ನೋಡಬೇಕಾದ್ರೆ ಜನಪದವನ್ನು ಮತ್ತೆ ನಾವು ಪ್ರತಿಷ್ಠಾಪಿಸಬೇಕು ಅಂತಕ್ಕಂಥ ಮಾತಿನ ಮೇಲೆ ನನಗೆ ನಂಬಿಕೆ ಇಲ್ಲ. ಮತ್ತೆ ಅದನ್ನು ನೆಡಬೇಕು ಅಂತ, ನೆಡುವುದು ಅನ್ನೋದು ನಮ್ಮ ಜನಪದ ಸಂಸ್ಕೃತಿಯ ಮಾತಾಗಿರೋದ್ರಿಂದ ಅದನ್ನು ಮತ್ತೆ ಪ್ರತಿಷ್ಠಾಪಿಸಬೇಕು ಅನ್ನೋದಕ್ಕಿಂತಲೂ ಜನಪದವನ್ನು ನೆಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅಂತ ನಾನು ನನ್ನ ಎಲ್ಲ ಸದಸ್ಯರ ಜೊತೆ ಹಂಚಿಕೊಂಡೆ. ಅದರ ಪ್ರಯುಕ್ತವೇ ಸುಮಾರು ದಾವಣಗೆರೆ, ತುಮಕೂರು ಇಂಥ ವಿಶ್ವವಿದ್ಯಾಲಯ ಕೆಲಸ ಕೂಡ ಮಾಡಿದೀವಿ ನಾವು ಪೂರಕವಾಗಿ. ಮೊನ್ನೆ ನಮ್ಮ ಉಮೇಶ್ ಅವರ ಮುಂದಾಳತ್ವದಲ್ಲಿ ಕೊಡಗುನಲ್ಲೂ ಕೂಡ ಈ ಥರದೊಂದು ಕಾರ್ಯಕ್ರಮ ಮಾಡಿದ್ವಿ. ಯಾಕೆ ಅನಿವಾರ್ಯ ಅಂತ ಹೇಳಿದಾಗ ಇವತ್ತು ನಾನು ಹೇಳಿದೆ ನಾಳೆಗಳನ್ನ ಅಂತ. ಇವತ್ತು ಜಯಪ್ರಕಾಶ್ ಗೌಡ್ರಂತ ಹಿರಿಯರು, ವನಂ ಶಿವರಾಮ್ ಅಂತ ಹಿರಿಯರು, ಅಂದ್ರೆ ನಾನು ಇವರಿಗೆ ಈ ತಲೆಮಾರಿಗೆ ನಾನು ನನ್ನ ಊರು, ನನ್ನ ತೇರು, ನನ್ನ ಪ್ರಕೃತಿ, ನನ್ನ ಕೆರೆ, ನನ್ನ ಕುಂಟೆ, ನನ್ನ ಗೋಕುಂಟೆ, ನನ್ನ ತವರು, ನನ್ನೂರು ಅಂತಕ್ಕಂಥ ಒಂದು ದೊಡ್ಡ ಕಲ್ಪನೆ ಇತ್ತು, ಪರಿಕಲ್ಪನೆ ಇತ್ತು. ಪ್ರಯಾಣದಲ್ಲೂ ಕೂಡ ಅದನ್ನು ಜೊತೆ ಜೊತೆಗೆ ಇಟ್ಕೊಂಡಿದ್ರು. ಆದರೆ ಇವತ್ತಿನ ಜನ ಯುವಕರಿಗೆ ಎಷ್ಟು ಜನಕ್ಕೆ ಆ ಥರದ ಮನಸ್ತತ್ವಗಳಿದಾವೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಮತ್ತು ನನ್ನನ್ನು ಕಾಡಿಸ್ತಾ ಇರ್ತಕ್ಕಂಥ ಆತಂಕ, ಭಯ ಕೂಡ. ಯಾವತ್ತು ಮನುಷ್ಯನನ್ನ ಪ್ರೀತಿ, ಆತಂಕ ಮತ್ತು ಭಯಗಳು ಕಾಡಿಸದೆ ಹೋದ್ರೆ ಹೆಜ್ಜೆಗಳನ್ನ ಹುಷಾರ ಇಡಕ್ಕಾಗಲ್ಲ ಅಂತಕ್ಕಂಥ ಅಗಾಧವಾದ ನಂಬಿಕೆಯಿಂದ ಬಂದಿರತಕ್ಕಂಥ ನಾನು. ಯಾಕಂದ್ರೆ ನಮ್ಮ ಪರಂಪರೆಯ ಜನ ನಾವು ಕಲಿಸ್ಕೊಟ್ಟಿದ್ದೆ ಅದನ್ನ. ನಮ್ಮ ತಾತ, ನಮ್ಮ ಮುತ್ತಾತ ಅಥವಾ ನಮ್ಮ ಮುತ್ತಜ್ಜಿ, ನಮ್ಮ ಮುತ್ತ ತಾತನ ಪರಂಪರೆ ಇದೆಯಲ್ಲ, ಅದು ನಮಗೆ ಕಲಿಸ್ಕೊಟ್ಟು ಹೋಗಿದ್ದೆ ಅದನ್ನ. ನಾನು ಅದಕ್ಕೆ ಆಗಾಗ ಹೇಳ್ತಿರ್ತೀನಿ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಿದಾಗ, ನಾನು ಸಾವಿರಾರು ಸಭೆಗಳನ್ನ ನೋಡಿದಾಗ ನಾನು ಎಲ್ಲ ಯೂನಿವರ್ಸಿಟಿಗಳಿಗೂ ಓಡಾಡ್ತೀನಿ, ಒಬ್ಬ ಕಲಾವಿದನ ಕೆಲಸ ಮಾಡಿದ್ದೀನಿ ನಲವತ್ತು ವರ್ಷಗಳ ಕಾಲ. ನನಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆಗೆ ಮಾತನಾಡೋದಂದ್ರೆ ನನಗೇನು ಪರಮಾನ್ನ ತಿಂದಂಗೆ ಬಹಳ ಖುಷಿ, ನನಗೆ ಒಂದು ಟೂರ್ ಹೋದಂಗೆ ಅಥವಾ ನನಗೇನೋ ಒಂದು ನಿಧಿ ಸಿಕ್ಕಿದಂಗೆ ನಾನು. ಯಾಕಂದ್ರೆ ನಿಧಿನೇ ಇವರಲ್ಲ ಅಂತಕ್ಕಂಥ ಸತ್ಯವನ್ನು ಗೊತ್ತಿ ಅರ್ಥಕೊಂಡಿರ್ತಕ್ಕಂಥವನ್ನ ನಾನು. ಯಾವುದೇ ಪ್ರಪಂಚದ ಜಗತ್ತಿನ ಬದಲಾವಣೆಗಳಾಗಿರ್ತಕ್ಕಂಥದ್ದು ಬೋಧಕರಿಂದ ಮತ್ತು ಯುವಕರಿಂದ, ವಿದ್ಯಾರ್ಥಿಗಳಿಂದ ವಿನಃ ಅನ್ಯರಿಂದ ಅಲ್ಲ ಅಂತಕ್ಕಂಥ ಸತ್ಯ ಇತಿಹಾಸ ನಮ್ಗೆ ಹೇಳ್ಕೊಟ್ಟಿದೆ. ಅದಕ್ಕೇನೆ ನಾನು ಜ ಡಾಕ್ಟರ್ ಜಯಪ್ರಕಾಶ್ ಅಣ್ಣ ಅವ್ರಿಗೆ ಹೇಳ್ತಿದ್ದೆ, ಅಣ್ಣ ಈ ಬೋಧಕ ವೃತ್ತಿ ಅಥವಾ ಮಾಸ್ಟರ್ ವೃತ್ತಿ ಅಂತಕ್ಕಂಥ ಕೆಲಸ ಇದೆಯಲ್ಲ, ಇದಕ್ಕಿಂತಲೂ ಮೀರಿದ ವೃತ್ತಿ, ಅದಕ್ಕಿಂತಲೂ ಮೀರಿದ ಉದ್ಯೋಗ ಯಾವುದೂ ಇಲ್ಲವೇನೋ. ಒಬ್ಬ ರಾಷ್ಟ್ರಪತಿ ಹೇಳ್ಕೊಳಕ್ಕಾಗಲ್ಲ, ಒಬ್ಬ ಪ್ರಧಾನಮಂತ್ರಿ ಹೇಳ್ಕೊಳಕ್ಕಾಗಲ್ಲ, ಒಬ್ಬ ಮಂತ್ರಿ ಹೇಳ್ಕೊಳಕ್ಕಾಗಲ್ಲ, ತಾನೇ ಓದಿರ್ತಕ್ಕಂಥ ಒಬ್ಬ I A S ಅಧಿಕಾರಿ, I P S ಅಧಿಕಾರಿ ಹೇಳ್ಕೊಳಕ್ಕಾಗಲ್ಲ ತನ್ನನ್ನ. ಆದರೆ ಒಬ್ಬ ಮಾಸ್ಟರ್ ಮಾತ್ರ ನೋಡ ರಾಷ್ಟ್ರಪತಿ ನನ್ನ ಸ್ಟೂಡೆಂಟ್ ಅಂತ ಹೇಳ್ಬೋದು, ನೋಡ ಮುಖ್ಯಮಂತ್ರಿ ನನ್ನ ವಿದ್ಯಾರ್ಥಿ ಅಂತ ಹೇಳ್ಬೋದು, ನೋಡ ಗವಾಸ್ಕರ್ ಕ್ರಿಕೆಟ್ ಪಟು ನನ್ನ ಶಿಷ್ಯ ಅಂತ ಹೇಳ್ಬೋದು, ಆ ಹೀರೋ ಆ ಹೀರೋಯಿನ್ ನನ್ನ ಶಿಷ್ಯರು, ನನ್ನ ಸ್ಟೂಡೆಂಟ್. ಅಂದರೆ ಜಗತ್ತಿನ ಅತಿ ಎತ್ತರವಾದಂಥ ಎವರೆಸ್ಟ್ಗಳನ್ನು ಕೂಡ ಅದು ನನ್ನದು, ನನ್ನ ಪ್ರಾಡಕ್ಟ್ ಅದು, ಅವರು ನನ್ನ ವಿದ್ಯಾರ್ಥಿಗಳು ಅಂತಕ್ಕಂಥ ಶಕ್ತಿ ಹೇಳಿಕೊಳ್ತಕ್ಕಂಥ ಎದೆಗಾರಿಕೆ ಇದ್ರೆ ಅದು ಬೋಧಕ ವೃತ್ತ ವೃಂದಕ್ಕೆ, ಮಾಸ್ಟರ್ಗಳಿಗೆ. ಅದಕ್ಕೇನೆ ದೇವರ ಎದುರು ಬಂದ್ರೆ ಮಾಸ್ಟರ್ಗಳು ಗೊತ್ತಿಲ್ಲ ನಮಗೆ. ಹಳೇ ಮಾಸ್ಟರ್ ಆಗ್ಲಿ, ನೂರು ವರ್ಷ ವಯಸ್ಸಾಗಿರ್ಲಿ, ಬಗ್ಗೋಗಿರ್ಲಿ, ಅವರು ಮಾಸ್ಟರ್ ಎದುರಾದ ತಕ್ಷಣ ನಾನು ಮಂತ್ರಿ ಆಗಿರ್ಲಿ, ಮುಖ್ಯಮಂತ್ರಿ ಆಗಿರ್ಲಿ, ಅಧ್ಯಕ್ಷ ಆಗಿರ್ಲಿ, ಅಧಿಕಾರಿ ಆಗಿರ್ಲಿ, ನನಗೆ ಗೊತ್ತಿಲ್ಲದೇನೆ ನನ್ನ ಮನಸ್ಸು ಮೆಲ್ಲನೆ ಬಾಗಿ ಸರ್ ನಮಸ್ಕಾರ. ಇಷ್ಟು ಶಕ್ತಿ ಇರ್ತಕ್ಕಂಥದ್ದು ಆ ಬೋಧಕ ವರ್ಗಕ್ಕೆ. ಅದಕ್ಕೇನೆ ಜಗತ್ತಿನ ಅತಿ ಎತ್ತರದ ಸ್ಥಾನವೇನಾದರೂ ಇದ್ದರೆ ಅದು ಗುರುಸ್ಥಾನ ಅಂತಕ್ಕಂಥದ್ದು. ಹಾಗಾಗಿ ಇಷ್ಟೆಲ್ಲ ದೊಡ್ಡ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಅನೇಕ ವಿದ್ವಾಂಸರು, ಅನೇಕ ತಜ್ಞರು, ಚಿಂತಕರು ಈ ವೇದಿಕೆಯಲ್ಲಿದ್ದಾರೆ. ಇಂತಹ ವೇದಿಕೆಯಲ್ಲಿ ಮಾತನಾಡ್ತಕ್ಕಂಥದ್ದು ನನ್ನ ಭಾಗ್ಯ ಅಂತಕ್ಕಂಥದ್ದು, ದಟ್ಟು ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರ ಜೊತೆ ಮಾತನಾಡ್ತಕ್ಕಂಥ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಆ, ಉದ್ಘಾಟನೆಯನ್ನ ಮಾಡಿದಂಥ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ ಕೆ ಶಿವಛತ್ರಪ್ಪನವರೇ, ಮತ್ತು ಈ ಮತ್ತೊಂದು ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನ ಕುರಿತು ಅನೇಕ ವಿಚಾರಗಳನ್ನ ತಮ್ಮ ಜೊತೆ ಹಂಚಿಕೊಂಡಂತ ಡಾಕ್ಟರ್ ಜಯಪ್ರಕಾಶ್ ಗೌಡ ಅಣ್ಣವರೇ, ಮತ್ತು ಈ ವೇದಿಕೆಯಲ್ಲಿ ಹಾಸೀನರಾಗಿರ್ತಕ್ಕಂಥ ಡಾಕ್ಟರ್ ನಾಗರಾಜುರವರೇ, ಡಾಕ್ಟರ್ ಮಂಗಳಾ ಮೇಡಮ್ ಅವರೇ, ಮತ್ತು ಪ್ರೊಫೆಸರ್ ಯೋಗೇಂದ್ರ ಸಿಂಹ ಸರ್ ಅವರೇ, ಮತ್ತು ಡಾಕ್ಟರ್ ಚಂದ್ರಶೇಖರ್ ಕಿರಣ್ ಸಿಂಗ್ ರವರೇ, ಮತ್ತು ಡಾಕ್ಟರ್ ಕೆಂಪಮ್ಮ, ಮತ್ತು ನಮ್ಮ ರಿಜಿಸ್ಟ್ರಾರ್ ಆದಂಥ ನಮ್ರತಾ ಅವರವರೇ, ಮತ್ತು ನಮ್ಮ ಎದುರುಗಡೆ ನಮ್ಮ ಸದಸ್ಯರು, ನನ್ನ ಬಂಧುಗಳಾದಂಥ ಸದಸ್ಯ ಸ್ನೇಹಿತರಾದಂಥ ಉಮೇಶ್ ಅವರಿದ್ದಾರೆ, ಕೆಂಕೆರೆ ಮಲ್ಲಿಕಾರ್ಜುನ್ ಅವರಿದ್ದಾರೆ, ಆಮೇಲೆ ನಮ್ಮ ದೇವಾನಂದ್ ಅವರಿದ್ದಾರೆ, ಶಂಕರಣ್ಣವರಿದ್ದಾರೆ, ಕಲಾವಿದರಾದಂಥ ಮಂಜುಳಾ ಅವರಿದ್ದಾರೆ, ನಮ್ಮ ಹುರುಗಲವಾಡಿ ರಾಮಯ್ಯನವರಿದ್ದಾರೆ, ಸಿಂಡಿಕೇಟ್ ಸದಸ್ಯರಾದಂಥ ನಮ್ಮ ಚಂದ್ರು ಅವರಿದ್ದಾರೆ, ಎಲ್ಲಕ್ಕಿಂತಲೂ ಮುಗಿಲಾಗಿ ಅಣ್ಣ ವನಂ ಶಿವರಾಮ್ ಅವರಿದ್ದಾರೆ. ನನಗೊಂದು ಪತ್ರ ಕಳಿಸಿದ್ರು ಅವರು ವಾಟ್ಸಪ್ ಅಲ್ಲಿ, ಸೊಪ್ಪು ಸೊದೆಗಳು ಮತ್ತು ಬೇರುಗಳ ಬಗ್ಗೆ. ನಾನು ಅದೇ ಹೇಳಿದ್ದು, ಬಹುಶಃ ನಾವು ಅಂದ್ಕೊಂಡಿದೀವಿ, ನಾವೆಲ್ಲ ಕೂಡ ಬಹಳ ಎತ್ತರದಲ್ಲಿ ಓದ್ಕೊಂಡ್ಬಿಟ್ಟಿದೀವಿ, ಈ ಸೊಪ್ಪು ಸೊದೆ ಜನಪದ ಈ ಮಾತು, ಜನಪದ ಆಹಾರ ಪದ್ಧತಿ, ಜನಪದ ಜೀವನ ಕ್ರಮ, ಜನಪದದ ಸಂಸ್ಕೃತಿಗಳು ಬಹಳ ಸಣ್ಣವು, ನಾವು ವೈಜ್ಞಾನಿಕವಾಗಿ ಬೆಳೆದೋಗಿದ್ದೀವಿ ಅಂತ ಏನಾದರೂ ಅಂದುಕೊಂಡಿದ್ರೆ ನಮ್ಮ ಮನಸ್ಸಿಂದ ಅಂತ ಸಿಮ್ ಕಾರ್ಡನ್ನು ಕಿತ್ತು ಬಿಸಾಕ್ಬೇಕು. ಯಾಕಂತ ಹೇಳಿದ್ರೆ ಇವು ಇಲ್ಲದೆ ಅವು ಇಲ್ಲ. ನಾವೇನಾದ್ರೂ ಬಹಳಷ್ಟು ಎತ್ತರವಾದಂಥ ವಿಜ್ಞಾನಿಗಳು ವೈದ್ಯಲೋಕ ಪ್ರಪಂಚವನ್ನು ನಾವು ನೋಡ್ಕೊಂಡ್ಬಿಟ್ಟಿದೀವಿ ಅಂತಕ್ಕಂಥ ಭ್ರಮಾಲೋಕಕ್ಕೆ ಏನಾದರೂ ಹೋದ್ರೆ ಜನಪದವಿಲ್ಲದ, ಜನಪದ ಜೀವನಕ್ಕೆ ಇಲ್ಲದ, ಈ ಗಿಡಮೂಲಿಕೆಗಳಿಲ್ಲದ ಬದುಕು ಅದಲ್ಲವಲ್ಲ ಅಂತಕ್ಕಂಥದ್ದನ್ನು ಕೂಡ ಯೋಚನೆ ಮಾಡಬೇಕು. ನಾವು I A S ಆಗಿದ್ದೀವಿ, I P S ಆಗ್ಬಿಟ್ವಿ, ಇಂಜಿನಿಯರ್ಗಳಾಗ್ಬಿಟ್ವಿ, ಡಾಕ್ಟರ್ಗಳಾಗ್ಬಿದ್ದೀವಿ ಅಂದ ತಕ್ಷಣನೇ ಅಪ್ಪನ ಮರ್ತೋಗಕ್ಕಾಗಲ್ಲ, ಅಮ್ಮನ ಮರ್ತೋಕ್ಕಾಗಲ್ಲ, ನನ್ನ ಪರಂಪರೆಯ ಪಾದದ ಸ್ಪರ್ಶವನ್ನು ಮರೆಯಕ್ಕಾಗೋದಿಲ್ವಲ್ಲ. ಹಾಗಾಗಿ ನಮ್ಮ ಪರಂಪರೆಯ ಪಾದದ ಸ್ಪರ್ಶವನ್ನು ಮರೆತು ಮುಂದಕ್ಕೆ ನಾವು ಏನಾದರೂ ಹೆಜ್ಜೆಗಳು ಇಟ್ಟಿದ್ದೇ ಆದರೆ ಒಂದನ್ನು ಮರೆತು ಇನ್ನೊಂದು ಇರೋದಿಲ್ಲ ಅಂತಕ್ಕಂಥ ಸತ್ಯವನ್ನ ಅರಿತುಕೊಂಡೇ ಮುಂದಕ್ಕೆ ಹೋಗ್ಬೇಕು ನಾವು. ಅದೆಂಗ್ ಸಾಧ್ಯ ಆಗುತ್ತೆ? ಹಿಂದಿನದನ್ನು ಮರ್ತಿರ್ತಕ್ಕಂಥವ್ರು ಮುಂದಕ್ಕೆ ಹೆಂಗ್ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ? ಇತಿಹಾಸವನ್ನು ಮರ್ತಿರ್ತಕ್ಕಂಥವ್ರು ಮತ್ತೊಂದು ಇತಿಹಾಸನ ಹೆಂಗ್ ಸೃಷ್ಟಿ ಮಾಡೋಕ್ಕಾಗುತ್ತೆ? ಸಾಧ್ಯವೇ ಇಲ್ಲ. ಯಾಕೆ ವಿದ್ಯಾರ್ಥಿಗಳ ಜೊತೆ ನಾನು ಹೋದ ಕಡೆ ಎಲ್ಲ ಇದನ್ನು ಮಾತಾಡ್ತಾ ಇರ್ತೀನಿ ಅಂತ ಹೇಳಿದ್ರೆ, ನನಗೆ ಒಂದು ಭಯ ಕಾಡಿಸ್ತಾ ಇದೆ. ನಾವು ಚಿಕ್ಕಂದಿನ ಕಾಲದಲ್ಲಿ ಘಟ್ಟದಲ್ಲಿದ್ದಂಥ ವಿದ್ಯಾರ್ಥಿಗಳು ಅಥವಾ ಯುವಕರು ಇವತ್ತು ಹೇಗಿದ್ದಾರೆ ಅಂತಕ್ಕಂಥದ್ದು. ಹತ್ತು ವರ್ಷಕ್ಕೆ ಹನ್ಸಾಕಿ, ಹನ್ನೆರಡು ವರ್ಷಕ್ಕೆ ಪಾನ್ ಪರಾಗ್ ಹಾಕಿ, ಹದಿನಾಲ್ಕು ವರ್ಷಕ್ಕೆ ಗುಟ್ಕ ಹಾಕಿ ಗೊಟಕ್ ಅಂತಕ್ಕಂಥ ಕಾಲಘಟ್ಟದಲ್ಲಿ ನಿಂತಿದ್ದೀವಿ ನಾವು. ಎಷ್ಟು ಜನ ಗಟ್ಟಿಯಾಗಿದ್ದೀವಿ ನಾವು? ನಮ್ಮ ಮಕ್ಕಳನ್ನ ಎಲ್ಲಿಟ್ಟಿದ್ದೀವಿ ನಾವು? ಶೋಕೇಸ್ಗಳಲ್ಲಿ ಇಟ್ಟಿದ್ದೀವಿ. ಬಿದ್ದರೆ ಒಡೆದೋಗ್ತವೆ ಅವು. ಮಣ್ಣಿನ ವಾಸನೆ ಗೊತ್ತಿಲ್ಲ ನಮ್ಮ ಮಕ್ಕಳಿಗೆ, ಮಳೆಯ ವಾಸನೆ ಗೊತ್ತಿಲ್ಲ ನಮ್ಮ ಮಕ್ಕಳಿಗೆ. ಮಣ್ಣಿನ ವಾಸನೆ, ಮಳೆಯ ವಾಸನೆಯನ್ನು ಬಿಟ್ಟು ಇನ್ನು ಯಾವ ವಾಸನೆಯನ್ನು ಇಷ್ಟಪಡ್ತೀರಿ ನೀವು? ಯಾವ ವಾಸನೆಗಳೇ ಅಲ್ಲವಲ್ಲ, ಅವೆಲ್ಲವೂ ದುರ್ವಾಸನೆಗಳೇ. ಅಂತಹ ವಾಸನೆಗಳಿಂದ ಅನುಕೂಲವಿಲ್ಲವಲ್ಲ. ಮಣ್ಣಿನ ವಾಸನೆಯಿಂದ ಉಪಯೋಗ ಇದೆ, ಮಳೆಯ ವಾಸನೆಯಿಂದ ಬದುಕಿದೆ. ನೀವು ಯಾವ ಯಾವ ಸೆಂಟಿನ ವಾಸನೆಗಳು ಕಟ್ಕೊಂಡು ಏನ್ ಮಾಡ್ತೀರಿ? ಅದಕ್ಕೆ ನಿಮ್ಮ ಸಭೆಯಲ್ಲಿ ಹೇಳ್ತಿದ್ದೆ ನಾನು, ಸಾವಿರ ಲಕ್ಷ ಕೊಟ್ಟು ಬೆಲೆ ಬಾಳ್ತಕ್ಕಂಥ ಸೆಂಟು ಸೋಪುಗಳಿಂದ ಮುಖ ಮೈಗಳನ್ನು ತೊಳ್ಕೊಳ್ತಕ್ಕಂಥ ನೀವು ವರ್ಷಕ್ಕೊಂದ್ಸಾರಿ ಹುಣಸೆ ಹಣ್ಣು, ಸೀಗೆಕಾಯಿ ಮನಸ್ಸು ತೊಳ್ಕೊಳ್ರಪ್ಪ ಅಂತ. ಎಷ್ಟೆಲ್ಲ ಬೆಲೆ ಬಾಳ್ತಕ್ಕಂಥ ಸೋಪು ಸೆಂಟುಗಳಿಂದ ಮುಖ ಮೈಗಳನ್ನು ತೊಳ್ಕೊಳ್ತಕ್ಕಂಥ ನಾವು ವರ್ಷಕ್ಕೊಮ್ಮೆ ಸೀಗೆಕಾಯಿ ಹಾಕಿ ಹುಣಸೆ ಹಣ್ಣು ಹಾಕೊಂಡು ಮನಸ್ಸನ್ನು ತೊಳ್ಕೊಂಡ್ಬಿಟ್ರೆ ಎಷ್ಟು ಭದ್ರವಾಗಿ ಬಿಡ್ತದೆ, ಎಷ್ಟು ಸುಭದ್ರವಾಗಿ ಬಿಡ್ತದೆ, ಎಷ್ಟು ಸ್ವಚ್ಛ ಮತ್ತು ಸ್ವಚ್ಛೆಯಿಂದ ಸಾಗಿ ಬಿಡುತ್ತೆ ನಾವು ನಡೆದಾಡಿರ್ತಕ್ಕಂಥ ನೆಲ ಅಂತಕ್ಕಂಥದನ್ನ ಅರಿತುಕೊಂಡೇ ಮುಂದಕ್ಕೆ ಹೋಗ್ಬೇಕಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಇರಾದೆ ಅಲ್ಲ, ಅದು ನನ್ನ ಜನಪದ ಅಕಾಡೆಮಿಯ ನಮ್ಮ ಆಶಯವೂ ಕೂಡ. ಡಾಕ್ಟರ್ ಜಯಪ್ರಕಾಶ್ ಅಣ್ಣ ಹೇಳ್ತಿದ್ರು ಇವತ್ತಿನ ದಿವಸ, ನಾವು ಕಲೆಯಲ್ಲಿ ಮುಂದಿದ್ದೀವಿ, ಪ್ರಕಾರಗಳಲ್ಲಿ ಮುಂದಿದ್ದೀವಿ, ಎಲ್ಲವೂ ನಾವು ಮುಂದ್ಗಡೆ ಇದ್ದೀವಿ, ಎಲ್ಲವೂ ಗೊತ್ತಿದೆ ನಮಗೆ. ಆದರೆ ಗೊತ್ತಿಲ್ಲದಿರ್ತಕ್ಕಂಥದ್ದನ್ನು ಗೊತ್ತಾಗಿಸೋದು ಹೇಗೆ ಅಂತಕ್ಕಂಥದ್ದು. ಹಾಗೆ ಅಧ್ಯಯನ ಆಗಬೇಕು, ಹಾಗೇನೆ ಚರ್ಚೆ ಆಗಬೇಕು, ಹಾಗೇನೆ ಸಂವಾದ ಆಗಬೇಕು, ಹಾಗೆ ವಿಚಾರ ಸಂಕಿರಣ ಆಗಬೇಕು. ಸದಾ ಘರ್ಷಣೆಗಳ ಒಳಗಡೆ ಹೊಸದೊಂದು ಹುಟ್ಟುತ್ತಲೇ ಇರುತ್ತೆ.
ಮುದ್ದೆಯಿಂದ ಶುರು ಮಾಡಿಕೊಂಡೆವು. ಹಸಿಟ್ಟು, ಬೆಂಕಿ, ನೀರು, ಕಲ್ಕೋದು, ಬಂಡೆ ಮೇಲೆ ಹಾಕೋದು, ತೊಳಸೋದು, ಇವೆಲ್ಲ ಆದ್ರೇನೆ ಮುದ್ದೆನ ನೋಡ್ಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಪ್ರತಿ ಶ್ರಮದ ಹಿಂದೆ ಒಂದು ಸೃಷ್ಟಿ ಇರುತ್ತೆ ಅಂತಕ್ಕಂಥ ಸತ್ಯವನ್ನ ಈ ಪ್ರಕೃತಿ ನಮಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು, ಈ ಮಳೆ ನಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು. ಮಳೆಯಿಂದನೇ ಅಲ್ವಾ ಬೆಳೆ, ಮರದಿಂದನೇ ಅಲ್ವಾ ನಾವು. ಒಂದು ಗಿಡಕ್ಕಿರ್ತಕ್ಕಂಥ ಅಂತಃಶಕ್ತಿ ನಮಗಿಲ್ದೇ ಹೋಯ್ತಲ್ಲ. ಶರೀಫರ ಬಗ್ಗೆ ನಮ್ಮ ಉರುಗಲವಾಡಿ ರಾಮಯ್ಯ ಇಂಥವ್ರೆಲ್ಲ ಹಾಡ್ತಿರ್ತಾರೆ, ಬಿದಿರೋ ನಾನಾರಿಗಲ್ಲಾದವಳು ಅಂತ. ಎಷ್ಟು ಅದ್ಭುತವಾದಂಥ ಪದ್ಯ ಅದಂತ ಹೇಳಿದ್ರೆ, ಒಂದು ಜಗತ್ತನ್ನ ಆ ಪದ್ಯದಲ್ಲೇ ನೋಡ್ಬೋದು ನಾವು. ಮನುಷ್ಯ ನಾವೇನಾಗ್ತೀವಿ, ಕೈಯಲ್ಲಿ ಏನು ಹಿಡ್ಕೊಳ್ತೀವಿ, ಚಾಕ್ ಹಿಡ್ಕೊಳ್ತೀವ, ಚೈನ್ ಹಿಡ್ಕೊಳ್ತೀವ, ಇನ್ನೊಬ್ರು ಚೈನ್ ಕೈ ಹಾಕ್ತೀವ, ಹಿಂಸಾವಾದಿಗಳಾಗ್ತೀವ, ಕ್ರೂರಿಗಳಾಗ್ತೀವ, ಜೀವಪರವಾಗ್ತೀವ, ನೆಲದ ಜೊತೆ ಇರ್ತೀವ, ನಮಗ್ ಗೊತ್ತಿಲ್ಲ. ಆದರೆ ಒಂದು ಗಿಡ ಏನಾಗ್ಲಿಕ್ಕೆ ಸಾಧ್ಯ? ನಾವು ನೆಟ್ಟಿರಲ್ಲ, ನೀರು ಹಾಕಿರಲ್ಲ, ಪಾತಿ ಮಾಡಿರಲ್ಲ, ನಮಗೂ ಅದಕ್ಕೆ ಸಂಬಂಧನೇ ಇರಲ್ಲ. ಅಂತಹ ಸಂಬಂಧವಿಲ್ಲದ ಗಿಡವೊಂದು ತಾನು ತಾನಾಗೆ ಹುಟ್ಟಿ ಅದು ಗಿಡವಾಗಿ ಮರವಾಗಿ ಅದಾದ ಮೇಲೆ ನಮಗೆ ಕಾಯಿ ಕೊಡುತ್ತೆ, ಹೂ ಕೊಡುತ್ತೆ, ಹಣ್ಣು ಕೊಡುತ್ತೆ, ನೆರಳು ಕೊಡುತ್ತೆ. ಇಷ್ಟೆಲ್ಲ ಕೊಟ್ಟಿದ್ದು ಸಾಲದು ಅಂತ ಬಡ್ಡಿಗೆ ಮಳೆಯನ್ನು ಕರ್ಕೊಂಬಂದು ನಮ್ಮ ಮನೆ ಮುಂದೆ ಇಟ್ಟು ಹೋಗುತ್ತೆ. ಗಿಡಕ್ಕಿರ್ತಕ್ಕಂಥ ಸೌಜನ್ಯ ಮತ್ತು ಸಂಸ್ಕಾರ ಜಗತ್ತಿಗೆ ಬಂದು ಬಿಡಬೇಕು ಅಂತಕ್ಕಂಥದ್ದು ಜನಪದದ ಉದ್ದೇಶ ಅಂತ ನಾನು ಅಂದುಕೊಂಡಿದ್ದೀನಿ. ಅದಕ್ಕೇನೆ ನಮ್ಮ ಪರಂಪರೆಯ ಜನ ಅರವಂಟಿಗೆ ಇಡ್ತಾ ಇದ್ರು. ಎಲ್ಲಿದೆ ತೋರಿಸ್ಬಿಡಿ ಒಂದೇ ಒಂದು ಅರವಂಟಿಗೆನ. ಹೋಕರ್ಗಂತ ಅವ್ರು ನಮ್ಮ ನೆಂಟರಲ್ಲ, ನಮ್ಮ ಬಂಧುಗಳಲ್ಲ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಒಂದ್ ಕಡೆ ವಾಸ ಮಾಡಿಲ್ಲ. ಆದರೆ ಯಾರೋ ಎಲ್ಲಿಂದಲೋ ಬಂದವರೆಲ್ಲ ನಮ್ಮವರೇ ಅಂತಕ್ಕಂಥ ಮನಸ್ಸಿಂದ ದಾರಿಯಲ್ಲಿ ಅರವಂಟಿಗೆ ಇಟ್ಟು ನೀರು ಕೊಡ್ತಕ್ಕಂಥ ಒಂದು ದೊಡ್ಡ ಸಂಸ್ಕೃತಿ ಇಲ್ಲ ಇತ್ತಲ್ಲ. ಆ ಸಂಸ್ಕೃತಿನ ಯಾವ ಸ್ಕೇಲಿಂದ ಅಳತೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ? ಅದೇ ಜನಪದ, ಅದೇನೇ ಜೀವಪದ, ಅದೇನೇ ನೆಲದ ಪದ, ಅದೇನೇ ಬದುಕಿನ ಪದ. ಜನಪದ ಶ್ರಮದ ಜೊತೆ ಬದುಕಿದ್ದು, ಕೇಳಿ ವಿಲಾಸ ಆಡಿದ್ದಲ್ಲ, ಏನೋ ಒಂಥರ ಅಂತ ನೋಡಿ ಎಷ್ಟು ಖುಷಿ ಆಗ್ಬಿಡುತ್ತೆ ನಮಗೆಲ್ಲ. ನಮ್ಮ ಬದುಕಿಗೆ ಸಂಬಂಧವಿಲ್ಲದಂತ ಒಂದು ಆಲಾಪ ನಮ್ಮ ಜನಪದಗಳಲ್ಲೂ ಇತ್ತು ಆಲಾಪ. ಆ ಆಲಾಪದ ಜೊತೆ ಅಲ್ಲಿ ಇತಿಹಾಸ ಬದುಕಿತ್ತು, ಪುರಾಣ ಬದುಕಿತ್ತು. ನಮಗೆ ಪುರಾಣಗಳೆಲ್ಲ ಗೊತ್ತಿಲ್ವಲ್ಲ. ಜಯಪ್ರಕಾಶ್ ಗೌಡರು ಅವ್ರಿಗೂ ಅವ್ರು ಅವ್ರು ಹೇಳ್ತಿದ್ರು, ಅರವತ್ತಾರರ ಕಾಲದ ನೆನಪುಗಳನ್ನು ಹಂಚ್ಕೊಳ್ತಿದ್ರು. ಅವತ್ತಿನ ರಾಜಕಾರಣ ಮತ್ತು ಅವತ್ತಿನ ಸಂವೇದನಾಶೀಲ ಕ್ರಿಯಾತ್ಮಕಂತ ಆತ್ಮಸಾಕ್ಷಿಗಳು ಹೇಗಿದ್ದು ಅಂತಕ್ಕಂಥದ್ದನ್ನ ಸಾವಿರದ ಒಂಬೈನೂರ ಅರವತ್ತ ಆರರ ಹಳೆಯ ನೆನಪನ್ನ ಹಂಚ್ಕೊಳ್ತಿದ್ರು ಅವರು. ನಾವು ಎಷ್ಟು ಆ ಥರದ ಹಳೆಯ ನೆನಪುಗಳನ್ನ ಹಂಚ್ಕೊಂಡಿದೀವಿ, ಹಳೆಯದನ್ನ ನಾವು ಮುಟ್ಟಕ್ಕೆ ಹೋಗ್ತಿಲ್ಲ, ಅದಕ್ಕೇನೆ ಹೊಸದನ್ನೆಲ್ಲ ಕೆಡ್ತಾ ಇದೀವಿ ನಾವು. ಹಾಗಾಗಿ ತಾವೆಲ್ಲ ಕೂಡ ವಿದ್ಯಾರ್ಥಿಗಳಾಗಿದ್ದೀರಿ, ನಾಳೆ ಮುಂದಿನ ದಿನಗಳನ್ನ ನೋಡೋರಾಗಿದ್ರಿಂದ ಇವತ್ತಿನ ದಿವಸ ಈ ಒಂದು ಅದ್ಭುತವಾದಂಥ ವಿಚಾರಗಳಲ್ಲಿ ಗುರುಸ್ಥಾನ ದೊಡ್ಡದು, ಅವರು ಮಾತ್ರ ಸಮಾಜವನ್ನ ಹಿಡಿದು ನಡೆಸಬಲ್ಲರು ಅಂತಕ್ಕಂಥ ಸತ್ಯವನ್ನ ಡಾಕ್ಟರ್ ಶಿವಚಿತ್ತಪ್ಪನವರು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಹೇಳಿದರೆ ಬಹಳ ದೊಡ್ಡ ವಿಚಾರ. ಗುರುಸ್ಥಾನ ಅಂತಕ್ಕಂಥದ್ದು ಬಹಳ ದೊಡ್ಡದು. ಆ ಗುರುಸ್ಥಾನ ಅಂತಕ್ಕಂಥ ಮಾತುಗಳು ಮತ್ತು ಅದರ ಸ್ನೇಹ ನಮ್ಮನ್ನ ಮತ್ತು ಸಮಾಜವನ್ನ ಕೈ ಹಿಡಿದು ಕರ್ಕೊಂಡೋಗುತ್ತೆ ಮುಂದಕ್ಕೆ. ಇದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ವೈದ್ಯರಿಲ್ಲದ ಪ್ರದೇಶದಿಂದ ಪಾವಗಡದಿಂದ ಬಂದ ಅವರು ನಾಟಿ ಮದ್ದುಗಳನ್ನು ನೆನಪು ಮಾಡಿಕೊಂಡ್ರು. ಯಾವ ಯಾವ ಗಿಡಮೂಲಿಕೆ ಏನೇನಕ್ಕೆ ಉಪಯೋಗ ಇದೆ ಅಂತಕ್ಕಂಥ ಸತ್ಯವನ್ನು ಹೇಳಿದ್ರು ಅವರು. ನಾವು ಅಂದ್ಕೊಂಡಿರ್ತಕ್ಕಂಥದ್ದು ಬರೀ ವೈದ್ಯಲೋಕ ಅಂದ ತಕ್ಷಣನೇ ಸ್ಟೆಥೋಸ್ಕೋಪ್ ಹಾಕೊಂಡಿರ್ತಕ್ಕಂಥದ್ದು, ವೈದ್ಯಲೋಕ ಅಂದ್ರೆ ಬಿಳಿ ಕೋಟ್ ಹಾಕಿಬಿಡ್ತಕ್ಕಂಥದ್ದು, ವೈದ್ಯಲೋಕ ಅಂದ್ರೆ ಬರೀ ಸರ್ಜರಿ ಪರ್ಜರಿ ಅಂತ ಅಂದ್ಕೊಂಡಿದೀವಿ. ವೈದ್ಯಲೋಕವು ಜನಪದವೂ ವೈದ್ಯಲೋಕವೇ. ಏನಾದರೂ ವಾಸಿಯಾಗಿತ್ತು ಅದರಿಂದ ಅಂದ್ರೆ ಕಷಾಯಗಳಿಂದ, ನಮ್ಮ ಕೆಂಪಮ್ಮನವ್ರು ಹೇಳ್ತಿದ್ರು, ಕಷಾಯಗಳು ಕೂಡ ವೈದ್ಯವಲ್ಲವಾ, ಗಿಡಮೂಲಿಕೆ ವೈದ್ಯ ಅಲ್ಲವಾ, ನಿಮ್ಮ ವೈದ್ಯಲೋಕ ಹುಟ್ಟಿದ್ದ ಮೂಲ ಅದೇ ಅಲ್ವಾ ಗರ್ಭಸ್ಥಾನ. ಹಾಗಾಗಿ ಗರ್ಭಸ್ಥಾನವನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದನ್ನ ಬಹಳಷ್ಟು ಸೂಕ್ಷ್ಮವಾಗಿ ಇದುವರೆಗೂ ಮಾತನಾಡಿದಂಥ ಡಾಕ್ಟರ್ ಶಿವಚಿತ್ತಪ್ಪನವರು ಮತ್ತು ಡಾಕ್ಟರ್ ಜಯಪ್ರಕಾಶ್ ಗೌಡ ಇವರೆಲ್ಲ ಕೂಡ ಹಿರಿಯರು. ಅವರ ಅನುಭವ, ಅವರ ವಯಸ್ಸಿನ ನಡವಳಿಗಳು ಮತ್ತು ಅವರ ಅನುಭವಗಳಿದಾವಲ್ಲ, ಅವುಗಳನ್ನ ಒಂದೊಂದು ಸಾರಿ ಮೆಲ್ಕು ಹಾಕೊಂಡ್ಬಿಟ್ರೆ ಸಾಕು, ನಮಗೆಲ್ಲ ಒಂದು ಟೆಕ್ಸ್ಟ್ ಆಗ್ಬಿಡ್ತದೆ, ನಮಗೆಲ್ಲ ಒಂದು ಪಾಠ ಆಗ್ಬಿಡ್ತದೆ. ಮೌನ ಮುರಿಬೇಕು ನೀವೆಲ್ಲ ಕೂಡ. ಯಾಕಂದ್ರೆ ಈ ವೇದಿಕೆ ಮೇಲೆ ಇರ್ತಕ್ಕಂಥವರು ಇನ್ನೊಂದು ಐದತ್ತು ವರ್ಷಗಳವರು, ಆದರೆ ನಾಳೆಗಳನ್ನು ನೋಡಬೇಕಾಗಿರ್ತಕ್ಕಂಥವ್ರು, ನಾಳೆಗಳನ್ನು ಕಟ್ಟಬೇಕಾಗಿರ್ತಕ್ಕಂಥವ್ರು ತಾವೇ ಆಗಿರೋದ್ರಿಂದ ಬಹಳ ಸೂಕ್ಷ್ಮವಾಗಿ ಇಂತಹ ಒಂದು ಇವುಗಳನ್ನು ಬಳಸ್ಕೋಬೇಕು. ಯಾಕಂದ್ರೆ ಸಮಾಜ ಸತ್ಯಗಳನ್ನ ಅವಲೋಕಿಸೋದ್ರಲ್ಲಿ ಸೋಲ್ತಾ ಇದೆ, ಸಮಾಜ ನಿಜಗಳನ್ನ ನೋಡೋದ್ರಲ್ಲಿ ಸೋಲ್ತಾ ಇದೆ. ಹೇಳಿದ್ರಲ್ಲ, ಸೊಪ್ಪು ಮತ್ತು ಸೊದೆ ನಮ್ಮ ವನಂ ಶಿವರಾಮಣ್ಣ ಅವರು ಹೇಳಿದ್ರಂತ, ಎಷ್ಟು ಸೊಪ್ಪಿನ ಅಂಗಡಿಗಳು ಒಂದು ದಾರಿಯಲ್ಲಿ ನೋಡ್ಲಿಕ್ಕೆ ಸಾಧ್ಯ? ಒಂದು ಕಿಲೋಮೀಟರ್ಗೆ ಎಂಟು ಬೇಕರಿಗಳಿಗೆ ಸಿಗ್ತವೆ. ಒಂದು ಕಿಲೋಮೀಟರ್ಗೆ ಏಳೆಂಟು ಬೇಕರಿ ಕಾಣುತ್ತೆ, ಒಂದೇ ಒಂದು ಸೊಪ್ಪಿನ ಅಂಗಡಿ ಕಾಣಲ್ಲ. ಯಾಕಂದ್ರೆ ಸೊಪ್ಪಿಗೂ ನಮಗೆ ಸಂಬಂಧ ಇಲ್ಲ ಅಂದ್ಕೊಂಡಿದೀವಿ, ಹಂಗಾಗಿ ನಮ್ಮಿಂದ ಅವು ದೂರ ಇದ್ದಾವೆ. ಬೇಕರಿಗಳು ಬೇಕಂದ್ಕೊಂಡಿದೀವಿ, ಅವು ಹೆಚ್ಚೆಚ್ಚಿಗೆ ನಮ್ಮ ಮುಂದೆ ಕಾಣ್ತಿದ್ದಾವೆ. ಮನುಷ್ಯ ಯಾವುದನ್ನು ಆಶಿಸ್ತಾನೋ, ಯಾವುದನ್ನು ಬಯಸ್ತಾನೋ ಅದನ್ನು ಮಾತ್ರ ಹುಡುಕ್ತಾ ಹೋಗ್ತೀರಾ, ಅದು ಮಾತ್ರ ಸಿಗ್ತಾ ಹೋಗುತ್ತೆ. ಹೀಗಾಗಿ ಹುಡುಕಾಟ ನಮ್ಮ ಸಂಸ್ಕೃತಿಯ ಒಂದು ದೊಡ್ಡ ಸಂಸ್ಕೃತಿ ಆಗಿರೋ, ಹುಡುಕಾಟವೇ ನಮ್ಮ ಸಂಸ್ಕೃತಿ ಆಗಿರೋದ್ರಿಂದ ಸದಾ ಹುಡುಕಾಟದಲ್ಲಿ ಹೊಸದನ್ನ ಹುಡುಕ್ಬೇಕಾಗುತ್ತೆ ಮತ್ತು ನಿತ್ಯ ಸತ್ಯಗಳ ಕಡೆ ಗಮನ ಹರಿಸಬೇಕಾಗುತ್ತೆ. ಆ ಕಡೆ ನಮ್ಮ ಜನಪದದ ನಡೆ ಪ್ರಾರಂಭ ಆಗಬೇಕು. ವಿದ್ಯಾರ್ಥಿಗಳಷ್ಟೇ, ವಿದ್ಯಾರ್ಥಿನಿಯರು ಅಷ್ಟೇ, ನಿಮ್ಗೆಲ್ಲವೂ ಬೇಕು. ಸಂತೋಷ ಬೇಕು, ಮನರಂಜನೆ ಬೇಕು, ಹಾಡು ಬೇಕು, ಸಿನಿಮಾನೂ ಬೇಕು, ಎಲ್ಲವೂ ಬೇಕುಗಳ ನಡುವೆ ಹಳೆಯದು ಬದುಕಿರಬೇಕು, ಹಳೆಯದರ ನೆನಪಿರಬೇಕು. ಅಮ್ಮನೂ ಗೊತ್ತಿರಬೇಕು, ಅಪ್ಪನೂ ಗೊತ್ತಿರಬೇಕು, ಚಿಪ್ಪ ಗೊತ್ತಿರಬೇಕು. ಜಗತ್ತಿನ ದೇವರುಗಳೆಷ್ಟು ನಮಗ್ ಗೊತ್ತು, ಜಗತ್ತಿನ ದೇವತೆಗಳು ನಮಗ್ ಗೊತ್ತು, ಎಲ್ಲ ಕ್ರೀಡಾಪಟುಗಳು ನಮಗ್ ಗೊತ್ತು, ಎಲ್ಲ ಚಿತ್ರನಟರ ಹೆಸರು ಗೊತ್ತು, ಹೀರೋಗಳು ಗೊತ್ತು, ಹೀರೋಯಿನ್ಗಳು ಗೊತ್ತು, ಹೊಸ ಹೊಸ ದೇವರುಗಳು ಗೊತ್ತು. ನಮ್ಮ ತಾತನವ್ರ ತಾತನ ಹೆಸರು ಗೊತ್ತಿಲ್ಲ.
ನೋಡಿ, ಅಷ್ಟು ಬುದ್ಧಿವಂತರು ನಾವು. ಎಷ್ಟು ಜನಕ್ಕೆ ಗೊತ್ತಿದೆ ನಿಮ್ಮ ತಾತನವ್ರ ತಾತ ಹೆಸರು? ನಿಮ್ಮ ಅಜ್ಜಿಯವರ ಅಜ್ಜಿ ಹೆಸರು ಎಷ್ಟು ಜನಕ್ಕೆ ಗೊತ್ತಿದೆ? ಇಲ್ಲ. ಅಂದ್ರೆ ಅದಕ್ಕೆ ಹೇಳಿದೆ ನಾನು, ನನ್ನ ಪರಂಪರೆಯ ಪಾದದ ಸ್ಪರ್ಶವನ್ನು ಮರ್ತಿಕ್ಕಂತ ನಾನು ಎಷ್ಟು ಡಿಗ್ರಿಗಳು ಇಟ್ಟುಕೊಂಡರೆ ಅದು ಉಪಯೋಗವಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ, ತಾವೆಲ್ಲ ಕೂಡ ಈ ಜನಪದದ ಈ ವಿಚಾರ ಸಂಕಿರಣದ ವಿಚಾರವನ್ನು ಅರ್ಥ ಮಾಡಿಕೊಳ್ಳೋದ್ರ ಮುಖಾಂತರ ನಾಳಿನ ದಿನಗಳಲ್ಲಿ ಜನಪದದ ಜೊತೆ ತಾವು ಇರಬೇಕಾಗುತ್ತೆ. ಅನೇಕ ಜನ ವಿದ್ವಾಂಸರು, ಹಿರಿಯರು ಇವತ್ತು ಹೇಳಿರ್ತಕ್ಕಂಥ ಮಾತುಗಳನ್ನು ನೀವು ಬಚ್ಚಿಟ್ಕೋಬೇಕು, ಅದನ್ನು ಮುಚ್ಚಿಟ್ಕೋಬೇಕು, ಹುಷಾರಾಗಿರ್ಬೇಕು. ಯಾಕಂದ್ರೆ ಅವರು ಎಸ್ದಿರ್ತಕ್ಕಂಥದ್ದು ಮಾತುಗಳನ್ನಲ್ಲ, ಅವರು ಮಾತಾಡಿದ್ದ ಮಾತುಗಳನ್ನ ಅಲ್ಲ, ನಾಳೆಗೆ ಬೇಕಾದಂಥ ವಸ್ತುಗಳವು, ನಾಳೆಗೆ ಬೇಕಾದಂಥ ಪಠ್ಯಗಳವು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ತಮ್ಮೆಲ್ಲರಿಗೂ ಈ ವೇದಿಕೆಯಲ್ಲಿರ್ತಕ್ಕಂಥವ್ರು ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ನನ್ನ ಕರೆಸಿ ಇಲ್ಲಿ ನಮ್ಮ ಕೆಂಪಮ್ಮನವರು ಆ ವಿಚಾರವನ್ನ ಹೇಳಿದ ತಕ್ಷಣ ಬಹಳ ಚೆನ್ನಾಗಿದೆ ಅಂತ ಹೇಳಿದೆ ನಾನು. ಬಹಳಷ್ಟು ಸಾರಿ ಹೇಳಿದ್ರು ಅವರು, ಈ ಥರದ್ದೇ ಒಂದು ಸೆಮಿನಾರ್ ಮಾಡಬೇಕಾಗುತ್ತೆ, ಅದರಲ್ಲಿ ಸ ವಿಷಯ ಏನು ಅಂದಾಗ ಇದನ್ನು ಪರಿಚಯ ಹೇಳಿದ್ರು ಅವರು. ನಮ್ಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ಅಗತ್ಯ ಇದೆ ಇವತ್ತಿನ ದಿವಸ, ಅಗತ್ಯವಾದಂಥ ಒಂದು ವಿಷಯವನ್ನ ಒಂದು ಸಂಕಿರಣಕ್ಕೆ ಇವತ್ತು ವಿಚಾರ ಸಂಕಿರಣದಲ್ಲಿ ಇಟ್ಟು ಇಷ್ಟೆಲ್ಲ ನಮ್ಮ ಸಾಂಸ್ಕೃತಿಕ ಸಂಬಂಧಿಗಳ ಜೊತೆ ಇದನ್ನ ಹಂಚ್ಕೊಳ್ತಿರೋದಕ್ಕೆ ಬಹಳ ಸಂತೋಷ ಆಗಿದೆ. ಹಾಗಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರಿಗೆ ಮತ್ತು ತಮಗೆಲ್ಲ ನನ್ನ ಮಾತುಗಳನ್ನು ಮುಗಿಸಿ ನಮಸ್ಕರಿಸಿ ನಾನು ಮುಗಿಸ್ತಾ ಇದ್ದೇನೆ. ಜೈ ಜನಪದ, ಜೈ.